ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದು ಭೀಮವರಂ ಕ್ರಾಸಿಂಗ್ ಇರ್ತಕ್ಕಂಥ ಯಾಟೆ ಸೇಲ್ ಮಾಡ್ತಾ ಇದ್ದಾರೆ ಅಣ್ಣವರು. ಇದು ಬಂದ್ಬಿಟ್ಟು ಭೀಮವರಂ ಕ್ರಾಸಿಂಗ್ ಇರ್ತಕ್ಕಂಥ ಯಾಟೆ. ಇದನ್ನು ಅಣ್ಣವರಾದರೆ ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ನೀವೇನಾದರೂ ಈ ಯಾಟೆನ ತಗೋಬೇಕಾದ್ರೆ ತಗೋಬೇಕನ್ನಿಸಿದ್ರೆ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೆ ಎಲ್ಲ ಮಾಹಿತಿ ಗೊತ್ತಾಗುತ್ತೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹುಂಜ ಮಾರಬೇಕು ತಗೋಬೇಕಾದ್ರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನಿಂದ ಅಣ್ಣವರಾದ್ರ ಈ ಆಟೆ ಆದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಭೀಮವರಂ ಆಟೆ. ಇದನ್ನಾದ್ರೆ ಈಗ ಇದರ ವಯಸ್ಸು ಬಂದ್ಬಿಟ್ಟು ಒಂದು ವರ್ಷ, ತೂಕ ಒಂದು ಒಂದು ಎರಡೂವರೆ ಕೆ ಜಿ ಇರ್ಬೋದು ಅಂತ ಹೇಳ್ತಾರೆ ನೋಡಿ. ನಿಮಗೇನಾದರೂ ಈ ಆಟೆ ಬೇಕಾದರೆ ಅಣ್ಣವ್ರಿಗೆ ಕಾಲ್ ಮಾಡಿ. ರೇಟ್ ಬಂದುಬಿಟ್ಟು ಅಣ್ಣವರು ಯಾರಾದರೂ ಬೇಕಿದ್ದವ್ರು ಕಾಲ್ ಮಾಡಿದ್ರೆ ರೇಟ್ನ ನಾವೇ ಹೇಳ್ತೀವಣ್ಣ ಅಂತ ಹೇಳ್ತಾರೆ ನೋಡಿ. ನಿಮಗೇನಾದರೂ ಈ ಆಟೆ ನೋಡಿ ಚೆನ್ನಾಗಿದ್ದರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಹೆಸರು ಬಂದುಬಿಟ್ಟು ಹನುಮೇಶ್ ಅಂತ. ಇವರ ಮೊಬೈಲ್ ನಂಬರ್ ಬಂದುಬಿಟ್ಟು ಸ್ಕ್ರೀನ್ ಮೇಲೆ, ಸಾರಿ, ಕೆಳಗಡೆ ಟೈಟಲ್ ಇರುತ್ತೆ. ಯಾರಾದರೂ ತೊಗೋಬೇಕನ್ನಿಸಿದ್ರೆ ಕಾಲ್ ಮಾಡಿ.